ಬೇಸಿಕಲಿ ಯಾವ ಸಮಸ್ಯೆಗಳು ನಿಮ್ಮ ಮುಂದೆ ಕಣ್ತೆರೆದುಕೊಳ್ತಾ ಇದೆ?
ಮೂಲಭೂತ ಸಮಸ್ಯೆಗಳು ಇನ್ನೂ ಹಾಗೆ ಇದೆ. 75 ವರ್ಷಗಳ ನಂತರ ಸಿಗಬೇಕಾಗಿದ್ದು ಎಲ್ಲರಿಗೂ ಸಿಕ್ಕಿದೆ, ಬಟ್ ಕೆಲವರಿಗೆ ಮಾತ್ರ. ಯಾವ ರೀತಿಯಲ್ಲಿದ್ರೂ ಬಂದ ಹಿಂದೆ ಆ ಬಡತನ ಹಾಗೆ ಇದೆ. ಎಜುಕೇಶನ್ ಇಲ್ಲ, ನೀರ್ ತರ್ಲಿಕ್ಕೆ 1.5 ಕಿಲೋಮೀಟರ್ ಹೋಗ್ಬೇಕು. ಅದು ಎಂಥದೋ ನೀರ್ ತಂದು ಫಿಲ್ಟರ್ ಮಾಡಿ ಕುಡಿದು ಬದುಕಿದಾರೆ. ಅಟ್ಲೀಸ್ಟ್ ಬಹಳಷ್ಟು ಜನ ಸತ್ತಿದ್ದಾರೆ. ಇಂಥ ಪರಿಸ್ಥಿತಿನ ಕೆಲವು ಕಡೆ ನೋಡಿದೆ, ಅದು ಇನ್ನೂ ಹಾಗೆ ಇದೆ. ಅವುಗಳು ನಿಜವಾದಂತ ಮೂಲಭೂತ ಇದು ಮಾನವ ಹಕ್ಕು ಉಲ್ಲಂಘನೆಯ ಸಮಸ್ಯೆಗಳು. ಏನು ನೀರು ಕೊಟ್ಟು ನೀರು ಒಂದು ವಾರ ಬೇಕು ಅಂತ ತಕ್ಷಣ ರೀ ಹಂಗಾರೆ ಟ್ಯಾಂಕ್ ನೀರು ತರಿಸ್ರಿ ಅಂತಂದ್ರು. ಆಗ್ಲಿ ಸರ್, ಸಂಜೆ ನೋಡಿದ್ರು ಟ್ಯಾಂಕ್ ಅಲ್ಲಿ ಕಾಡು ಜನಗಳಿಗೆ, ಕಾಡಿನಲ್ಲಿ ವಾಸ ಮಾಡೋ ಜನಗಳಿಗೆ ನೀರು ಸಪ್ಲೈ ಮಾಡಿದ್ದಾರೆ. ಆ ನೀರು ಮನೆ ಬಾಗ್ಲ ನೋಡಿ ಎಷ್ಟೋ ವರ್ಷ ಆಗಿತ್ತು ಅನ್ಸುತ್ತವು.
ಈ ಅಧಿಕಾರಿಗಳಿಗೆ ಮತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತಕ್ಕೆ ಮಾನವ ಹಕ್ಕು ಆಯೋಗದ ಮೇಲೆ ಭಯನ, ಪ್ರೀತಿನ, ಗೌರವನ ಹೇಗೆ ಸರ್? ಯಾಕಂದ್ರೆ ನೀವು ಹೋಗಿಲ್ಲ ಅಂದ್ರೆ ಅದಾಗೋದೇ ಇಲ್ಲ, ನೀವು ಬರ್ತೀರಿ ಅಂದ್ರೆ ಅದಾಗುತ್ತೆ.
ಏನಂದ್ರೆ ಸಮಸ್ಯೆಗಳನ್ನ ಅವ್ರಿಗೆ ಗಮನಕ್ಕೆ ತಂದ್ಬಿಟ್ಟು ಆ ಕೆಲಸ ಮಾಡಿಸುವ ರೀತಿ ನಾವೊಂದು ಒತ್ತಡ ಹೇರ್ಬೋದು ಅಷ್ಟೇ. ಅದು ಮೀರಿ ನಾವು ಮಾಡ್ಲಿಕ್ಕೆ ನಮ್ಮಲ್ಲಿ ಅಂತ ಅಧಿಕಾರಿಗಳು ನಮಗೆ ಕೊಟ್ಟಿಲ್ಲ, ಆಕ್ಟ್ ಅಲ್ಲಿ ಇಲ್ಲ. ಕೆಲವು ಭಾಗದಲ್ಲಿ ಮನುಷ್ಯನಿಗೆ ಬೇಕಾಗಿದ್ದ ಮೂಲಭೂತ ಸೌಲಭ್ಯಗಳು ಕೊರತೆ ಇವತ್ತಿಗೂ ಇದೆ. ಮನುಷ್ಯನಿಗೆ ಬೇಕಾಗಿದ್ದ ಮೂಲಭೂತ ಸೌಲಭ್ಯಗಳು ಕೊರತೆ ಇವತ್ತಿಗೂ ಇದೆ. ಅವರ ಬದುಕು ನೋಡಿದ್ರೆ ನಿಜವಾಗಿಯೂ ಕೂಡ ಏನಪ್ಪಾ 75 ವರ್ಷ ಆಯ್ತು ನಮ್ಮ ದೇಶಕ್ಕೆ, ಈ ಮನುಷ್ಯರಿಗೆ ಇನ್ನೂ ಅಂಥದ್ದು ಏನು ಸಿಕ್ಕಿಲ್ಲ ಅನ್ನುವ ನೋವು ಕೂಡ ಆಯ್ತು. ನಾನು ಅಧಿಕಾರಿಗಳಿಗೆ ಹೇಳಿದೆ, ಅದಕ್ಕೆ ಅವ್ರಿಗೆ ಹೋಗಿಲ್ಲ ಅಂದ್ರೆ we must feel ನಾವು ಫೇಲ್ಯೂರ್ ಆಗಿದ್ದೀವಿ ಅಂತ, ಸಿಸ್ಟಮ್ ಫೇಲ್ಯೂರ್ ಆಗಿದೆ.
ಹೇಳಿದ್ರಿ ಎಲ್ಲ ವರದಿಗಳನ್ನ ಎಷ್ಟು ವರ್ಷ ಆಗಿದೆ, ಎಷ್ಟೋ ಜನಕ್ಕೆ ಬೆಳಕಿಲ್ಲ ಅಂತ ಹೇಳಿದ್ರೆ, ನೀರಿಲ್ಲ ಅಂತ ಎಲ್ಲ ಸರ್ಕಾರಕ್ಕೆ ವರದಿ ಕೊಡ್ತಿರೋದು ಅಲ್ಲಿಂದ ಪ್ರೋಸೆಸ್ ಆಗುತ್ತೆ. ಆಯ್ತು, ಈಗ ಅಲ್ಲಲ್ಲೇ ಜಿಲ್ಲಾ ಮಟ್ಟದಲ್ಲಿ ಬಗೆಹರಿತಾ ಇದೆ.
ಸರ್ಕಾರದ ಗಮನಕ್ಕೆ ತಂದ್ಬಿಟ್ಟು ಈ ಕೆಲಸ ಮಾಡಬೇಕು, ಇದು ವೈಲೇಷನ್ ಆಗಿದೆ, ಅವ್ರಿಗೆ ನೀರು ಕೊಡಿಸಿ, ಅವ್ರಿಗೆ ಮಲಗಲಿಕ್ಕೆ, ಜೀವನ ಮಾಡೋಕ್ಕೆ ಮನೆಗಳಿಲ್ಲ, ಪ್ಲಾಸ್ಟಿಕ್ ಶೀಟಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಅದೊಂದು ಅವರ ಹಕ್ಕು, ಸಂವಿಧಾನದಲ್ಲಿ ಅವರ ಮೂಲಭೂತ ಹಕ್ಕದು, ಅದನ್ನ ನೀವು ಕೊಡಿ, ಕೊಟ್ಟಿಲ್ಲ, ಇದನ್ನ ಹೇಳುವ ಕೆಲಸ ನಮ್ಮಿಂದ ಮಾಡೋದು. ಜಾತಿ ವ್ಯವಸ್ಥೆ ಹೋಗಲಾಡಿಸೋದು ಕೆಲಸ ರಾಜ್ಯ ಸರ್ಕಾರದ ಕೆಲಸ, ಕೇಂದ್ರ ಸರ್ಕಾರದ ಕೆಲಸ. ಆದ್ರೆ ಅನ್ಫಾರ್ಚುನೇಟ್ಲಿ ಯಾವ ಸರ್ಕಾರಗಳು, ಇನ್ಕ್ಲೂಡಿಂಗ್ ಕೇಂದ್ರ ಸರ್ಕಾರಗಳು, ಜಾತಿ ವಿನಾಶದ ಬಗ್ಗೆ ಕಾರ್ಯಕ್ರಮ ಏರ್ಪಡಿಸ್ಕೊಂಡಿಲ್ಲ. ಜಾತಿಯನ್ನ ತೊಡೆದಾಕುವುದರ ಮುಖಾಂತರ ಭಾರತೀಯ ಸಮಾಜ ಕಟ್ಟೋದ್ರಲ್ಲಿ ಮೂಲ ಕೆಲಸ ಸರ್ಕಾರದ, ಸರ್ಕಾರ ಮಾಡಬೇಕು.
ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾದಂತಹ ಜಸ್ಟಿಸ್ LNarayanaswamyರವರು ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ಒಂದಷ್ಟು ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದಾರೆ. ಸಾಕಷ್ಟು ಪ್ರಕರಣಗಳ ಒಂದು ಅನಾವರಣ ಅವ್ರ ಕಣ್ಮುಂದೆ ಆಗಿದೆ. ಸೊ ಈಗ ಅವರು ನಮ್ಮೊಟ್ಟಿಗಿದ್ರೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತೇನೆ, ಹೋಗ್ತೀನಿ. ಸರ್ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಸರ್ ಮಾನವ ಹಕ್ಕು ಉಲ್ಲಂಘನೆ ಅನ್ನೋದು ಒಂದು ಸರ್ವಸಾಮಾನ್ಯ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ ಸರ್. ಸಾಕಷ್ಟು ಪ್ರಕರಣಗಳನ್ನ ನೋಡಿದ್ದೀರಾ. ಈಗ 3 ದಿನಗಳಲ್ಲಿ 3 ಜಿಲ್ಲೆಗಳಲ್ಲೂ ಕೂಡ ನೀವು ಸಂಚಾರ ಮಾಡಿದ್ದೀರಾ. ಬೇಸಿಕಲಿ ಯಾವ ಸಮಸ್ಯೆಗಳು ನಿಮ್ಮ ಮುಂದೆ ಕಣ್ ತೆರೆದುಕೊಳ್ತಾ ಇದೆ ಸರ್?
ಮೂಲಭೂತ ಸಮಸ್ಯೆಗಳು ಇನ್ನೂ ಹಾಗೆ ಇದೆ. 75 ವರ್ಷಗಳ ನಂತರ ಸಿಗಬೇಕಾಗಿದ್ದು ಎಲ್ಲರಿಗೂ ಸಿಕ್ಕಿದೆ, ಬಟ್ ಕೆಲವರಿಗೆ ಮಾತ್ರ. ಯಾವ ರೀತಿಯಲ್ಲಿದ್ದರೂ ಬಂದ ಹಿಂದೆ ಆ ಬಡತನ ಹಾಗೆ ಇದೆ. ಸ್ಪೆಷಲಿ ಮಡಿಕೇರಿಯಲ್ಲಿ ನಾವು ನೋಡ್ಬೋದು, ಹೋಗಿ ಬಂದಿದ್ವಿ ನಾವು, ನಮ್ಮ ಮಾನ್ಯ ಸದಸ್ಯರುಗಳ ಜೊತೆಗೆ ಹೋಗಿ ಬಂದ್ವಿ. ಅಲ್ಲಿ ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡಿದ್ದಾರೆ, ನೇರವಾದಂಥ ನೆಲದ ಮೇಲೆ ಜೀವನ. ಇಡೀ ತಮ್ಮ ಇದನ್ನೆಲ್ಲ ಮನೆ ಮಠ ಎಲ್ಲ ಸೇರಿ ಮಾರಿದ್ರು ಕೂಡ ಒಂದು 250 ರೂಪಾಯಿ ಸಿಕ್ಕಲ್ಲ. That is their position of life. No water, ಕಾಡಿನಲ್ಲಿದ್ದಾರೆ, ಕಾಡು ಪ್ರಾಣಿಗಳು ಯಾವಾಗ ಬೇಕಾದ್ರೂ ಬರ್ಬೋದು, ಪಾಯ್ಸನಸ್ ಸ್ನೇಕ್ಸ್ ಬರ್ಬೋದು, ಎಜುಕೇಷನ್ ಇಲ್ಲ, ನೀರು ತರಲಿಕ್ಕೆ 1.5 ಕಿಲೋಮೀಟ್ರ್ ಹೋಗ್ಬೇಕು, ಅದು ಎಂಥದೋ ನೀರು ತಂದು ಫಿಲ್ಟರ್ ಮಾಡಿ ಕುಡಿದು ಬದುಕಿದ್ದಾರೆ ಅಟ್ಲೀಸ್ಟ್. ಭಾಳಷ್ಟು ಜನ ಸತ್ತಿದ್ದಾರೆ. ಇಂಥ ಪರಿಸ್ಥಿತಿ ನಾವು ಕೆಲವು ಕಡೆ ನೋಡಿದೆ, ಅದು ಇನ್ನೂ ಹಾಗೆ ಇದೆ. ಅವುಗಳು ನಿಜವಾದಂಥ ಇದು ಮಾನವ ಹಕ್ಕು ಉಲ್ಲಂಘನೆಯ ಸಮಸ್ಯೆಗಳದು. ಅದನ್ನು ನಾವು ಹೇಳಿದ್ವಿ. ಸದ್ಯಕ್ಕೆ ನಮಗೇನೊಂದು ಒಳ್ಳೇದಂತ ಹೇಳಿದ್ರೆ, ಸಂಬಂಧಪಟ್ಟ ಜಿಲ್ಲಾ ಮುಖ್ಯಸ್ಥರು, ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತುಂಬ ಚೆನ್ನಾಗಿ ಸ್ಪಂದನೆ ಮಾಡಿದರು. ಆ ಸ್ಪಂದನೆ ಹೇಗಿತ್ತು ಅಂತ ಹೇಳಿದ್ರೆ, ಬೆಳಗ್ಗೆ ನಾವು ಮಧ್ಯಾಹ್ನ ಯಾವುದೋ ಒಂದು ನೀರಿಲ್ಲ ಜನಗಳಿಗೆ ಅಂತ ಹೇಳಿದ್ರೆ, ಸಾಯಂಕಾಲ ಆಗಲೇ ಟ್ಯಾಂಕಲ್ಲಿ ನೀರು ಸಪ್ಲೈ ಮಾಡಿದರೆ, ಒಂದು ವಾರದಲ್ಲಿ ಬೋರ್ವೆಲ್ ಕೊರೆಸಿ ನೀರು ಸಪ್ಲೈ ಮಾಡ್ತೀನಿ ಅಂತ ಹೇಳಿದ್ದಾರೆ. 1.5 ತಿಂಗಳು 2 ತಿಂಗಳಲ್ಲಿ ಒಂದು ಸೈಟ್ ಹಂಚ್ಬಿಟ್ಟು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದರೆ, ಈ ಥರ ಸ್ಪಂದನೆ ಅಧಿಕಾರಿ ವರ್ಗಗಳಿಂದ ನಮಗೆ ಸಿಕ್ತು. ನಮ್ಗೆ ತುಂಬ ತುಂಬ ಸಂತೋಷ ಆಗಿದೆ. ಆಗಿರುವ ಸಮಸ್ಯೆ ಏನಂತ ಹೇಳಿದ್ರೆ, ಮೂಲಭೂತ ಮಾನವ ಹಕ್ಕುಗಳ ಉಲ್ಲಂಘನೆ ಸಮಸ್ಯೆಗಳನ್ನು ಅವ್ರ ಗಮನಕ್ಕೆ ತರೋದ್ರಲ್ಲಿ ಗ್ಯಾಪ್ ಇದೆ. ಸಮಸ್ಯೆ ಇರುವಂಥ ಜನಗಳು ಅಧಿಕಾರಿ ವರ್ಗಕ್ಕೆ ತರುವಂಥ, ಅವ್ರ ಗಮನಕ್ಕೆ ತರುವಂಥದ್ದು ತಡವಾಗಿದೆ. ಎಜುಕೇಷನ್ ಇರಲಿಲ್ಲ, ಅದು ನೋಡಿದ್ವಿ. ಎಜುಕೇಷನ್ ಅವ್ರ ಜನಗಳಿಗೆ ಬದುಕೋದೇ ಸಹ ಕಷ್ಟವಾಗಿದೆ. ಮಕ್ಕಳಿಗೆಲ್ಲಿ ಬೆಳಕಿಲ್ಲ, ಲೈಟ್ ಇಲ್ಲ, ಎಲೆಕ್ಟ್ರಿಸಿಟಿಯಲ್ಲಿ ಸಾಧ್ಯ ಇಲ್ಲ, ಅವರು ಎಲ್ಲಿ ಓದ್ತಾರೆ? ಅದು ಎಲ್ಲ ಮಾಲ್ ನ್ಯೂಟ್ರಿಷನ್ದ TB patient ಥರ ಆಗಿದ್ದರು. ನಾವು ಅಧಿಕಾರಿಗಳಿಗೆ ಹೇಳಿದ್ವಿ, ಫಸ್ಟು ಇವ್ರನ್ನೆಲ್ಲ ಮೋಟಿವೇಟ್ ಮಾಡಿ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಫಸ್ಟ್ ಹಾಕಿ. ನೀವು ಸಂವಿಧಾನದಲ್ಲಿ ಶಿಕ್ಷಣ ಮೂಲಭೂತ ಹಕ್ಕು ಅಂತ ಇದ್ದರೆ ಸಾಕಾಗಲ್ಲ, ಅವ್ರಿಗೆ ಸಿಕ್ಕರೆ ಮಾತ್ರ ಸಾರ್ಥಕ ಅದು. ನಿನ್ನೆ ಅಧಿಕಾರಿಗಳು ಹೇಳಿದ್ವಿ, ಫಸ್ಟ್ ನೀವು ಅವ್ರ ಹತ್ರ ಹೋಗಿ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಮಕ್ಕಳನ್ನೆಲ್ಲ ಸೇರಿಸ್ಕೊಂಡು ನೀವು ರೆಸಿಡೆನ್ಸ್ ಸ್ಕೂಲಲ್ಲಿ ಡೆಪಾಸಿಟ್ ಮಾಡಿ ಅಂತ ನಾವು ಹೇಳಿದ್ವಿ. ಯಾಕಂದರೆ ಅಲ್ಲಿ ವಾತಾವರಣ ಬೇರೆ ಆಗುತ್ತೆ, ಬೆಳಕು, ಎಜುಕೇಷನ್, ಊಟ, ವಸತಿ ಎಲ್ಲ ಸಿಗುತ್ತೆ. ನಾ ಹೇಳಿದೆ, ನಾಳೆ ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಓದ್ಕೊಂಡು ಬಂದರೆ ನಮ್ಮ ಥರ ನೀವು ಆಗ್ಬಿಡ್ತೀರಪ್ಪ ಅಂತೆಲ್ಲ ಹೇಳಿ ಬಂದಿದ್ವಿ. ಸ್ಪಂದನೆ ಸಿಕ್ಕಿದೆ. ನಮ್ಮ ಏನು ಈ 3 ಜಿಲ್ಲೆಗಳಿಗೆ ಟೂರ್ ಮಾಡಿದ್ವಿಲ್ಲ ಇಲ್ಲಿ, ನಿಜವಾಗ್ಲೂ we are happy.
ಸರಿ, ಹೇಳಿ ಕೇಳಿ ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಅದು. ರಾಜಕಾರಣ ಒಂದು ಕಡೆ ಆದರೂ ಕೂಡ ಮಾನವ ಹಕ್ಕು ಉಲ್ಲಂಘನೆ ವಿಚಾರಕ್ಕೆ ನಾನು ನಿಮಗೆ ರಿಮೈಂಡ್ ಮಾಡ್ತಾ ಇದ್ದೀನಿ. ಮೊನ್ನೆ ತಾನೇ ಮೈಸೂರಿನ ಯೂನಿವರ್ಸಿಟಿ ಬಳಿ ಒಂದು ಬೋಗಾದಿ ರೋಡ್ ಇದೆ ಸರ್. ಆಲ್ ಆಫ್ ಸಡನ್ ರಾತ್ರೋರಾತ್ರಿ ಹಂಪಾಗ್ತಾರೆ, ಅದಕ್ಕೆ ಅಮಾಯಕರು 3 ಜನ ಬಲಿ ಆಗ್ತಾರೆ. ಈ ಒಂದು ಪ್ರಕರಣವನ್ನೇನಾದರೂ ಮಾನವ ಹಕ್ಕುಗಳ ಉಲ್ಲಂಘನೆ ಅಡಿನಲ್ಲಿ ಏನಾದರೂ ಪ್ರಕರಣ ದಾಖಲಿಸ್ತೀರಾ ಹೇಗೆ?
ಎಲ್ಲ ಸಮಸ್ಯೆಗಳಲ್ಲೂ ಕೂಡ ಮಾನವ ಹಕ್ಕು ಇದ್ದೇ ಇರ್ತದೆ. ಅಂದರೆ ಅವನ ರೈಟ್ ಎಲ್ಲದರಲ್ಲೂ ಒಂದರ್ಧ ಅದು ಅವು ನಮಗೆ ಗಮನಕ್ಕೆ ಬರೋದಿಲ್ಲ. ಅವನಿಗೆ ಮೂಲಭೂತವಾದ ಹಕ್ಕುಗಳ ಕೊಡೋದ್ರಲ್ಲಿ ಫಾರ್ ಎಕ್ಸಾಂಪಲ್ ಯಾವ ಥರ ಅಂತ ಹೇಳಿದ್ರೆ, ಒಂದು ಮನೆ ಇರಬೇಕು, ನೀರು ಇರಬೇಕು, ಯೋಗ್ಯವಾದಂಥ ಎನ್ವಿರಾನ್ಮೆಂಟ್ ಇರಬೇಕು, ಅವನು ಊಟ ಮಾಡೋಕ್ಕೆ ಒಂದು ಅಗತ್ಯವಾದಂಥ ಊಟ ಇರಬೇಕು. ಇವೆಲ್ಲ ಮೂಲಭೂತ. ಅದಿಲ್ದಲೆ ಯಾವ ಮನುಷ್ಯ ಬದುಕೋದಿಲ್ಲ. ಬದುಕಿದ್ರು ಕೂಡ ಅದು ಅನಿಮಲ್ಸ್ ಟೈಪ್ ಬದುಕಿರ್ತಾನೆ. ಅಂಥವು ನಮಗೆ ನಮ್ಮ ಗಮನಕ್ಕೆ ಬರ್ತವೆ. ಮತ್ತು ಅವನನ್ನು ಎಕ್ಸಿಸ್ಟೆನ್ಸ್ಗೆ ಒಂದು ಹೊಡೆತ ಬೀಳ್ತದೆ. ಇವುಗಳನ್ನು ಮಾತ್ರ ನಾವು ತೆಗೆದುಕೊಳ್ತೀವಿ. ಎಲ್ಲ ಸಮಸ್ಯೆಗಳಲ್ಲೂ ಮಾನವ ಹಕ್ಕು ಇದ್ದೇ ಇರ್ತದೆ. ಹಿಂಗೆ ಒಂದು
ಮೈಸೂರಲ್ಲಿ ಯಾಕಂದರೆ ಎಲ್ಲರೂ ಚಿಕ್ಕ ಚಿಕ್ಕ ಏಜ್ ಹುಡುಗರು ಸರ್. ಯಾಕಂದರೆ ಅಲ್ಲಿ ಹಂಪಿರಲಿಲ್ಲ. ಆಲ್ ಆಫ್ ಸಡನ್ ಯಾರ್ದು ಪರ್ಮಿಷನ್ ಇಲ್ದೇ ಆಗ್ತಾರೆ, ಪೊಲೀಸ್ ಇಲಾಖೆಗೂ ಮಾಹಿತಿ ಇರಲ್ಲ. 3 ಜೀವಗಳು ಹಾಡು ಹಗಲತ್ನಲ್ಲಿ ಬಲಿ ಆಗ್ತಾ ಇದೆ, ಬಲಿಯಾಗಿದೆ. ದೊಡ್ಡ ಮಟ್ಟದ ಸುದ್ದಿ ಆಗಿದೆ ರಾಜ್ಯ ಮಟ್ಟದಲ್ಲಿ ಸರ್.
ಅದು ಈ ಥರದ್ದು ಟ್ರಾಫಿಕ್ ಆಕ್ಸಿಡೆಂಟಲ್ ಡೆತ್ ಇದೆಯಲ್ಲ, ಕರ್ನಾಟಕದಲ್ಲಿ, ಭಾರತದಲ್ಲಿ ಅವ್ಯಾಹತವಾಗಿ ನಡೀತದೆ. ಅದೇನು ಹೇಳ್ತಾರೆ, ನಾವು ಇದು ಮಾಡಿದ್ರೆ ಪ್ರತಿ ದಿವಸಕ್ಕೆ ಒಂದು 5, 2 ಜನ, 10 ಜನ ಸಾಯ್ತು, ಪ್ರತಿ ದಿವಸನೂ ಸಾಯ್ತಾ ಇದ್ದಾರೆ. ಅದು ಸರಿನೋ ತಪ್ಪೋ, ಮೋಸ್ಟ್ಲಿ ಒಂದು 2 ನಿಮಿಷಕ್ಕೋ 3-4 ನಿಮಿಷಕ್ಕೋ ಒಂದು ಆಕ್ಸಿಡೆಂಟಲ್ ಡೆತ್ ನಡೀತದೆ ಸರಾಸರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲ, ಈ ಪ್ರಕರಣ ನಮ್ಗೆ ಯಾರು ಗಮನಕ್ಕೆ ಬಂದಿಲ್ಲ. ಅದು ಬಂದರೆ ಅದಕ್ಕೆ ಸಂಬಂಧಪಟ್ಟ ಆಫೀಸರ್ ಬೇರೆ ಬೇರೆ ಇದ್ದಾರೆ. ನಮಗೆ ನಿಯಂತ್ರಣ ಏನಂತಂದರೆ, ಪ್ರಕರಣಗಳು ಮತ್ತೊಂದು ಕಾನೂನು ನಡಿಯಲ್ಲಿ ಬರೋದಾದರೆ ಅದಕ್ಕೆ ನೀವು ಹೋಗಬಾರ್ದು ಅಂತ ನಮಗೊಂದು ತಡೆ ಹಿಡಿದಿದ್ದಾರೆ. ಹಾಗಾಗಿ ಎಲ್ಲದಕ್ಕೂ ನಾವು ಹೋಗ್ಲಿಕ್ಕೆ ಬರೋದಿಲ್ಲ. ಈಗ ನಮಗೆ ಸೈಟ್ ಅಲಾಟ್ ಮಾಡಿಲ್ಲ ಸ್ವಾಮಿ ಅಂತ ಬರ್ತಾರೆ, ಅದು ನಮ್ಮದಲ್ಲ. ಅದು ಈ ಥರದ ಕೆಲವು ನಿಯಂತ್ರಣಗಳ ಜೊತೆಗೆ ನಾವು ಕೆಲಸ ಮಾಡಬೇಕಾಗಿದೆ. ಅದನ್ನು ನಾವು with able assistance of company and advice of ಮಾನ್ಯ ಸದಸ್ಯರುಗಳಿಂದ ನನಗೆ ತುಂಬ ಅದು ಹೆಲ್ಪ್ ಆಗಿದೆ. ಅದರಿಂದನೇ ಇವತ್ತು ಏನಾರು ಆಗಿದ್ದರೆ, ಇನ್ಫ್ಯಾಕ್ಟ್ ಇವರೇ ಒಂಟಿಗೋಡಿ ಸಾಹೇಬ್ರೇ ಸಜೆಸ್ಟ್ ಮಾಡಿದ್ದು ಇವತ್ತು, ಏನು ನೀರು ಕೊಟ್ಟು ನೀರು ಒಂದು ವಾರ ಬೇಕು ಅಂತ ತಕ್ಷಣ, ರೀ ಹಂಗಾರೆ ಟ್ಯಾಂಕಲ್ಲಿ ನೀರು ತರಿಸ್ರಿ ಅಂತಂದರು. ಆಗಲಿ ಸರ್, ಸಂಜೆ ನೋಡಿದ್ರೆ ಟ್ಯಾಂಕಲ್ಲಿ ಕಾಡು ಜನಗಳಿಗೆ, ಕಾಡಿನಲ್ಲಿ ವಾಸ ಮಾಡೋ ಜನಗಳಿಗೆ ನೀರು ಸಪ್ಲೈ ಮಾಡಿದ್ದಾರೆ. ಆ ನೀರು ಮನೆ ಬಾಗಿಲ ನೋಡಿ ಎಷ್ಟೋ ವರ್ಷ ಆಗಿತ್ತು ಅನ್ಸುತ್ತೆ ಅವರು.
ಈ ಅಧಿಕಾರಿಗಳಿಗೆ ಮತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತಕ್ಕೆ ಮಾನವ ಹಕ್ಕು ಆಯೋಗದ ಮೇಲೆ ಭಯನ, ಪ್ರೀತಿನ, ಗೌರವನ ಹೇಗೆ ಸರ್? ಯಾಕಂದರೆ ನೀವು ಹೋಗಿಲ್ಲ ಅಂದ್ರೆ ಅದು ಆಗೋದೇ ಇಲ್ಲ, ನೀವು ಬರ್ತೀರಿ ಅಂದರೆ ಅದಾಗುತ್ತೆ. ಇದು ಇನ್ ಜನರಲಿ ಎಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ, ಬ್ಯೂರೋಕ್ರಸಿಗಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ?
ಇಲ್ಲ, ನಮ್ಮ ಸಂಸ್ಥೆ ಅಥವಾ ಆಯೋಗಕ್ಕೆ ಯಾರಿಗೂ ಹೆದರಿಕೆ ಪಡುವಂಥ ಆಯೋಗ ಅಲ್ಲ ಇದು. ನಮ್ಮ ಮೂಲತಃ ಏನಂದರೆ ಸಮಸ್ಯೆಗಳನ್ನು ಅವ್ರಿಗೆ ಗಮನಕ್ಕೆ ತಂದುಬಿಟ್ಟು ಆ ಕೆಲಸ ಮಾಡಿಸುವ ರೀತಿ ನಾವೊಂದು ಒತ್ತಡ ಹೇರ್ಬೋದು ಅಷ್ಟೇ. ಅದು ಮೀರಿ ನಾವು ಮಾಡಲಿಕ್ಕೆ ನಮ್ಮಲ್ಲಿ ಅಂಥ ಅಧಿಕಾರಿಗಳು ನಮಗೆ ಕೊಟ್ಟಿಲ್ಲ, ಆ್ಯಕ್ಟಲ್ಲಿಲ್ಲ, ಕಾನೂನಲ್ಲಿಲ್ಲ. ಆದರೆ ಅದನ್ನು ಹೇಗೆ ಎಫೆಕ್ಟಿವ್ ಆಗಿ ನಾವು ಮಾಡಬೇಕು ಅನ್ನೋದು ಡಿವೈಸ್ ನಮಗೆ ಗೊತ್ತಿದೆ, ಅದ್ರ ಮುಖಾಂತರ ಮಾಡ್ತಾಯಿದ್ದೀವಿ. ಒಂದು ಆಗಲೇ ಹೇಳ್ದಂಗೆ ಅಧಿಕಾರಿ ವರ್ಗದವರು ಭಾಳ ಒಳ್ಳೆ ಜನಗಳಿದ್ದಾರೆ, ಇದ್ದಾರೆ ಎಲ್ಲೋ ಇಲ್ಲ ಒಂದಿಬ್ಬರು ಇರ್ಬೋದು. ಬಟ್ ಬೈ ಆ್ಯಂಡ್ ಲಾರ್ಜ್ ಈಗ young aged all India officers, KAS office ಇವರೆಲ್ಲ ಇದ್ದಾರಲ್ಲ, ಇಂಥವು ಸಿಕ್ಕರೆ ಒಂದು ಹೇಳಿದ್ರೆ 10 ಮಾಡೋ ಅಂತ ಅಧಿಕಾರಿಗಳಿದ್ದಾರೆ. ಅವ್ರಿಗೆ ಏನಂದರೆ ಗಮನಕ್ಕೆ ತರಬೇಕು. ಕಾನೂನು ಮಾಡೋದ್ರಲ್ಲೇ ಭಾಳ ಬ್ಯುಸಿ ಇರ್ತಾರೆ ಅವ್ರು. ಹೋಲ್ ಸ್ಟೇಟ್ ಮಿನಿಸ್ಟರ್ ಆದವರು, ಮುಖ್ಯಮಂತ್ರಿಗಳಾದರು ಇಡೀ ಸ್ಟೇಟನ್ನು ನೋಡ್ಕೋಬೇಕು ಅಂತ ಸಣ್ಣ ಕೆಲಸ ಮಾಡೋಕ್ಕೆ ಬೇರೆ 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 ವರ್ಗದ ಅಧಿಕಾರಿಗಳಿರ್ತಾರೆ, ಅವ್ರು ಮಾಡ್ಬೇಕು ಆ್ಯಕ್ಚುಲಿ. ಇದರಲ್ಲಿ ಅವರು ಈಗ ಬೈ ಆ್ಯಂಡ್ ಲಾರ್ಜ್ ಸಮಸ್ಯೆಗಳು ಒಳ್ಳೆ ಸಾಲ್ವ್ ಆಗಿದೆ ಅಂತಿಲ್ಲ. ಬಟ್ ನಾ ಹೇಳ್ದಂಗೆ ಕೆಲವು ಭಾಗದಲ್ಲಿ ಮೂಲಭೂತ ಮನುಷ್ಯನಿಗೆ ಬೇಕಾಗಿದ್ದ ಮೂಲಭೂತ ಸೌಲಭ್ಯಗಳು ಕೊರತೆ ಇವತ್ತಿಗೂ ಇದೆ. ಅವರ ಬದುಕು ನೋಡಿದರೆ ನಿಜವಾಗಿಯೂ ಕೂಡ ಏನಪ್ಪ 75 ವರ್ಷ ಆಯಿತು ನಮ್ಮ ದೇಶಕ್ಕೆ, ಈ ಮನುಷ್ಯರಿಗೆ ಇನ್ನೂ ಅಂಥದ್ದು ಏನು ಸಿಕ್ಕಿಲ್ಲ ಅನ್ನುವ ನೋವು ಕೂಡ ಆಯಿತು ನಮಗೆ. ನಾನು ಅಧಿಕಾರಿಗಳಿಗೆ ಹೇಳಿದೆ, ಅದಕ್ಕೆ ಅವ್ರಿಗೆ ಹೋಗಿಲ್ಲ ಅಂದರೆ we must feel ನಾವು ಫೇಲ್ಯೂರ್ ಆಗಿದ್ದೀವಿ ಅಂತ, ಸಿಸ್ಟಮ್ ಫೇಲ್ಯೂರ್ ಆಗಿದ್ದೀವಿ. ನಾವು ತಲೆ ತಗ್ಸುವಂಥ ಕೆಲಸ, ಯಾಕಂದರೆ ನಮ್ಮ ಈ ಸಿಸ್ಟಮಿಂದ ಅವ್ರಿಗೆ ಕೊಡೋಕ್ಕಾಗಲಿಲ್ಲ ಅಂತ ನಾವು ತಲೆ ತಗ್ಗಿಸ್ಬೇಕು ಆ್ಯಕ್ಚುಲಿ. ಇದು ಅವರಿಗೆ ಬರಬೇಕು, ಅದು ಇದು ಬರುವ ಕೆಲಸವನ್ನು ನಮ್ಮಿಂದ ಮಾಡಿದ್ದೀವಿ ನಾವು.
ಹೇಳಿದ್ರಿ ಎಲ್ಲ ವರದಿಗಳನ್ನ ಎಷ್ಟು ವರ್ಷ ಆಗಿದೆ, ಎಷ್ಟೋ ಜನಕ್ಕೆ ಬೆಳಕಿಲ್ಲ ಅಂತ ಹೇಳಿದ್ರೆ, ನೀರಿಲ್ಲ ಅಂತ ಎಲ್ಲ ಸರ್ಕಾರಕ್ಕೆ ವರದಿ ಕೊಡ್ತೀರಿ, ಅದು ಅಲ್ಲಿಂದ ಪ್ರೋಸೆಸ್ ಆಗುತ್ತಾ ಆಯ್ತು, ಈಗ ಅಲ್ಲಲ್ಲೇ ಜಿಲ್ಲಾ ಮಟ್ಟದಲ್ಲಿ ಬಗೆಹರಿತಾ ಇದೆ.
ನಮ್ಮ ಕೆಲಸ ಸರ್ಕಾರಕ್ಕೆ ವರದಿ ಕೊಡೋದಲ್ಲ, ಆದರೆ ಸರ್ಕಾರದ ಗಮನಕ್ಕೆ ತರೋದು. ಸರ್ಕಾರದ ಗಮನಕ್ಕೆ ತಂದ್ಬಿಟ್ಟು ಈ ಕೆಲಸ ಮಾಡಬೇಕು, ಇದು ವೈಲೇಷನ್ ಆಗಿದೆ, ಅವ್ರಿಗೆ ನೀರು ಕೊಡಿಸಿ, ಅವ್ರಿಗೆ ಮಲಗಲಿಕ್ಕೆ, ಅದು ಜೀವನ ಮಾಡೋಕ್ಕೆ ಮನೆಗಳಿಲ್ಲ, ಪ್ಲಾಸ್ಟಿಕ್ ಶೀಟಲ್ಲಿ ಬದುಕ್ತಾ ಇದ್ದಾರೆ. ಅವರಿಗೆ ಅದೊಂದು ಅವರ ಹಕ್ಕು, ಸಂವಿಧಾನದಲ್ಲಿ ಅವರ ಮೂಲಭೂತ ಹಕ್ಕದು, ಅದನ್ನು ನೀವು ಕೊಡಿ, ಕೊಟ್ಟಿಲ್ಲ, ಇದನ್ನು ಹೇಳುವ ಕೆಲಸ ನಮ್ಮಿಂದ ಮಾಡೋದು.
ಪ್ರಕರಣಗಳು ನಾವು ನೋಡ್ತೀವಿ ಸರ್. ಯಾಕಂದರೆ ಪೊಲೀಸ್ ಒಂದು ಠಾಣೆಗಳೇನಿದೆ ಪಬ್ಲಿಕ್ ಫ್ರೆಂಡ್ಲಿ ಆಗಿರಬೇಕು ಅಂತ ಹೇಳ್ತೀವಿ. ಬಟ್ ಅಲ್ಲಿಗೆ ಒಬ್ಬ ಮಹಿಳೆಯರು, ಒಬ್ಬರು ಅಮಾಯಕರು ಅಥವಾ ಕೆಲವರು ಏನಾದರೂ ಸಮಾಜದಿಂದ ಕೆಟ್ಟದ್ದನ್ನು ಅನುಭವಿಸ್ಕೊಂಡು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋ ರೀತಿ ಇದೆಯಲ್ಲ, ಅದು ಚೇಂಜ್ ಆಗ್ಬೇಕಂತೇಳಿ ಒಂದು ಪಬ್ಲಿಕ್ ವಾಯ್ಸ್ ರೈಸ್ ಆಗಿದೆ. ಯಾಕಂದರೆ ಹೈಯೆಸ್ಟು ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗ್ತಿರೋದೇ ಬೇಸಿಕಲಿ ಪೊಲೀಸ್ ಠಾಣೆ ಮುಂದೆ. FIR ಆಗಲ್ಲ, ಚಾರ್ಜ್ ಶೀಟ್ಗಳಾಗಲ್ಲ, ಕೋರ್ಟ್ ಮೆಟ್ಟಿಗೆ ಸಾಕ್ಷಿಗಳು ಹೋಗಲ್ಲ ಅನ್ನೋ ಮಾತಿದೆ ಸರ್. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಪ್ರಕರಣಗಳು ನಿಮ್ಮ ಕಣ್ಮುಂದೆ ಬಂತ ಸರ್?
ಇದು ಸುಮಾರು ಪ್ರಕರಣಗಳು ನಮ್ಮ ಹತ್ರ ಇದೆ. ನಮಗೆ ಕಸ್ಟೋಡಿಯಲ್ ಡೆತ್ ಆಗಿರ್ಬೋದು ಅಥವಾ ವೈಲೆನ್ಸ್ ಆಗಿರ್ಬೋದು, ಅಂಡರ್ ಟ್ರಯಲ್ಸ್ ಡೆತ್ ಆಗಿರ್ಬೋದು, ಇದು ಜೈಲುಗಳಲ್ಲಿ ಸೆಂಟೆನ್ಸ್ ಸರ್ವಿಸ್ ಮಾಡ್ತಿರೋರು ಡೆತ್ ಆಗಿರ್ಬೋದು, ಎನ್ಕೌಂಟರ್ ಆಗಿ, ಇದು ನಮಗೆ ಅವ್ರು ತತ್ಕ್ಷಣ ನಮಗೆ ತಿಳಿಸ್ಲೇಬೇಕು. ನಾವು ಅದನ್ನು ನಿಜವಾದಂಥ ಎನ್ಕೌಂಟರು, ನ್ಯಾಚುರಲ್ ಡೆತ್ತು ಅಂತ ನಾವು ಎಕ್ಸಾಮಿನ್ ಮಾಡ್ತೀವಿ. ಎಲ್ಲಿ ಅದು ಆಗಿಲ್ಲ, ಇವು ಮನುಷ್ಯನ ಇನ್ವಾಲ್ವಿಂದ ಸತ್ತಿದ್ದಾನೆ ಅಂತ ಗೊತ್ತಾಗುತ್ತೆ, ನಾವು ನಿರ್ದೇಶನ ಕೊಡ್ತೀವಿ. ಆ ತಪ್ಪಿದಸ್ಥ ಅಧಿಕಾರಿ, ಪೊಲೀಸ್ ಆಗಿರ್ಬೋದು, ಜೈಲ್ ಸೂಪರಿಂಟೆಂಡೆಂಟ್, ಅವ್ರ ಮೇಲೆ 302 ಕೇಸ್ ಬುಕ್ ಮಾಡಿ, ನೀವು ಅವ್ರನ್ನ ಅಪರಾಧಿ ಅಂತ ಸ್ಥಾನದಲ್ಲಿ ನಿಲ್ಲಿಸಿ ಟ್ರಯಲ್ ಮಾಡಿ ಅಂತ ಹೇಳುವ ನಿರ್ದೇಶನ ಕೊಡುವ ಕೆಲಸ ನಮ್ಮದಿದೆ. ನಾವು ಮಾಡಿದ್ದೀವಿ ಆಲ್ರೆಡಿ. ಈಗ ಆಲ್ರೆಡಿ ನಾವು ಕೆಲವು ಕೇಸ್ಗಳಲ್ಲಿ ಮಾಡಿದ್ವಿ, ನಾವು ಅವ್ರ ಮೇಲೆ ಮಾಡಿದ್ವಿ. ಅಂಥವೆಲ್ಲ ಮಾಡಲೇ, ಅದಕ್ಕೋಸ್ಕರ ನಮ್ಮ ಎಕ್ಸಿಸ್ಟೆನ್ಸ್ ಇರೋದು, ಕಮಿಷನ್, ಹ್ಯೂಮನ್ ರೈಟ್ಸ್ ಕಮಿಷನ್ ಇರೋದು ಅದಕ್ಕೋಸ್ಕರನೇ. ನಾವು ಸುಮ್ಮನೆ ಮಾಡಿ ಹೋಗಿ ಆ ಥರ ಹೇಳೋವಂಥ ವೃತ್ತಿ ಅಲ್ಲ ನಮ್ಮದು. ತಪ್ಪಾಗಿದೆ, ಇವರಿಂದನೇ ಕೊಲೆ ಆಗಿದೆ, ಇವರಿಂದನೇ ನೆಗ್ಲಿಜೆನ್ಸಿಂದ ಸತ್ತೋಗಿದ್ದಾರೆ, ನೀವೇ ಕಾರಣರು, ನಿಮ್ಮ ಮೇಲೆ ಟ್ರಯಲ್ ಮಾಡಬೇಕು ಅಂತ ಹೇಳುವ ಕೆಲಸ ನಾವು ಮಾಡ್ತೀವಿ. ಆಮೇಲೆ ಈಗ ಪೊಲೀಸ್ ಸ್ಟೇಷನಲ್ಲಿ ಅವರು ಕಂಪ್ಲೇಂಟ್ ಕೊಡೋಕಾದ್ರೆ ಅವನ ಮೇಲೆ ತಿರುಗಿ ಬೀಳೋದು ಅಥವಾ ರಿಜಿಸ್ಟರ್ ಮಾಡ್ದಲೇ ಇರೋದು, ಇಂಥವನ್ನು ಯಾವ ಸಮಯದಲ್ಲಿ ಯಾರು ಬೇಕಾದ್ರೂ ಗಮನಕ್ಕೆ ತರ್ಬೋದು. ಮೊದಲು ಅವರು ಕಾನೂನಲ್ಲೇ ಇದೆ, ಅವ್ರು ಏನು ಮಾಡಬೇಕು, ಕಂಪ್ಲೇಂಟ್ ರಿಜಿಸ್ಟರ್ ಮಾಡಲಿಲ್ಲ ಅಂತ ಹೇಳಿದ್ರೆ SP ಅವ್ರ ಹತ್ರ ಅವ್ರು ನೇರವಾಗಿ ಹೋಗಬೇಕು. CrPCಲಿ ಒಂದು ಪ್ರಾವಿಷನ್ ಇದೆ. SP ಅವರು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸು ಅಲ್ಲಿ ತೊಗೊಳ್ಳಿಲ್ಲ ಅಂತ ಹೇಳಿದ್ರೆ ಅಥವಾ ಅಲ್ಲಿ ಹೋಗೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ, ಇವರೇ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗ್ಬಿಟ್ಟು ಹೇಳಿಕೆ ಕೊಟ್ಟರೆ ಸಾಕು, ಅದೇ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಅವರು. ಇವನು ಬರೆದು ಕೊಡೋದು ಬೇಕಾಗಿಲ್ಲ.
ರಿಯಲೈಸ್ ಆಯಿತು ನನಗೂ ಕೂಡ. ಎಷ್ಟೇ ಜನಕ್ಕೆ ನೇರವಾಗಿ ನಾವು ನ್ಯಾಯಾಧೀಶರನ್ನ ಭೇಟಿ ಮಾಡ್ಬೋದಾ, ನಮ್ಮ ಕಷ್ಟಗಳನ್ನ ಹೇಳ್ಕೊಬೋದಾ, ಥ್ರೂ ನಾವು ಲಾಯರ್ ಮುಖಾಂತರ ಹೋಗ್ಬೇಕು ಅನ್ನೋ ಮೈಂಡ್ ಸೆಟ್ ಇನ್ನೂ ಇದೆ ಸರ್. ಒಳ್ಳೆ ವಿಚಾರ ಪ್ರಸ್ತಾಪ ಮಾಡಿದ್ರಿ.
ಲಾಯರ್ ಹತ್ರ ಅಂದರೆ ಲಾಯರ್ಗೆ ವಿಚಾರ ಚೆನ್ನಾಗಿ ಗೊತ್ತಿರೋದ್ರಿಂದ, ಅವರು ಲಾಯರ್ ವೃತ್ತಿನೇ ಅದು ಮಾಡೋಂಥದ್ದು. ಸೊ ಅವರು ಅವ್ರ ಕೆಲಸ ಅದನ್ನು ಮಾಡ್ತಾರೆ. ಲಾಯರ್ ನಿಮ್ಮ ಕೆಲಸನ, ಅಪರಾಧಿ ಎಲ್ಲ ಯಾರಿಗೆ ತೊಂದರೆ ಆಗಿದೆ ಅವರು ಲಾಯರ್ ಮುಖಾಂತರ ಹೋಗ್ಬೋದು, ತಾವೇ ಹೋಗ್ಬೋದು. ಸ್ವಾಮಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ, ನಾನು ಕಂಪ್ಲೇಂಟ್ ತೊಗೊಂಡಿಲ್ಲ ಅಥವಾ ನನ್ನ ಮೇಲೆ ಅವರು ದೌರ್ಜನ್ಯ ಮಾಡಿದರು ಅಂತ ಹೇಳಿದ್ರೆ ಅವರು ಕೇಸ್ ಬುಕ್ ಮಾಡಿಕೊಂಡು ಇನ್ವೆಸ್ಟಿಗೇಟ್ ಮಾಡಿಸ್ತಾರೆ. ಇಂಥವು ಎಲ್ಲವೂ ಕೂಡ ತುಂಬ ತುಂಬ ಸಮಾಜದ ಪರವಾಗಿರುವ ಕಾನೂನುಗಳಿದೆ, ಅವುಗಳ ಅವೇರ್ನೆಸ್ ಸ್ವಲ್ಪ ಕಡಿಮೆ ಇದೆ. ಅದು ಇವತ್ತಾಗಿರೋದು ಭಾಳ ದೊಡ್ಡ ದೂರ ಅಂತಂದ್ರೆ ಇಲ್ಲಿಟ್ರಸಿ, ಪಾವರ್ಟಿ, ಆಮೇಲೆ ಇವೆಲ್ಲ ಇರೋದ್ರಿಂದ ಅವರಿಗೆ ಅವೇರ್ನೆಸ್ ಇಲ್ಲ, ಗಮನ ಹರಿಸಿಲ್ಲ. ಅದು ಬರೆಸುವಾಗ ಈಗ ನಾವು ಎಲ್ಲ ಕೋರ್ಟ್ಗಳಲ್ಲೂ ಕೂಡ, ತಾಲೂಕು ಕೋರ್ಟಿಂದ ಜಿಲ್ಲಾ ಕೋರ್ಟು, ಹೈಕೋರ್ಟು, ಸುಪ್ರೀಂ ಕೋರ್ಟಲ್ಲಿ ಕೂಡ legal awareness, legal service authority ಅಂತ ಇದೆ. ನೀವು ಅಲ್ಲಿ ಸುಮ್ಮನೆ ಅವರು ಫ್ರೀಯಾಗಿ ನಿಮಗೆ ಲೀಗಲ್ ಸರ್ವಿಸ್ ಕೊಡ್ತಾರೆ. ತಾಲೂಕು ಕೋರ್ಟಲ್ಲಿ ಕೇಸ್ ಹಾಕ್ಕೊಡ್ತಾರೆ ಅವರು, ಜಿಲ್ಲಾ ಲೆವೆಲಲ್ಲಿ ಕೇಸ್ ಹಾಕ್ತಾರೆ, ಹೈಕೋರ್ಟಲ್ಲಿ ಕೇಸ್ ಹಾಕ್ತಾರೆ, ಸುಪ್ರೀಂ ಕೋರ್ಟಿಗೂ ಅಪೀಲ್ ಹಾಕ್ತಾರೆ, ಅಲ್ಲೂ ಅಥವಾ ಅಲ್ಲೂ ಕೇಸ್ ಹಾಕ್ತಾರೆ. ಇದಕ್ಕೆ ಯಾರು ಸಂಬಂಧಿಸಿದ ವ್ಯಕ್ತಿ ಒಂದು ನಯಾ ಪೈಸಾ ಕೂಡ ಅಗತ್ಯ ಇಲ್ಲ. ಎಂಥ ದೊಡ್ಡ ವಕೀಲರನ್ನಾದರೂ ನೇಮಿಸುವ ಅಧಿಕಾರ ಆ ವ್ಯಾಪ್ತಿಗಿದೆ, ಸರ್ವಿಸ್ ಅಥಾರಿಟಿ, ಲೀಗಲ್ ಸರ್ವಿಸ್ ಅಥಾರಿಟಿಗಿದೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು, ಮಾಡಬೇಕು ಅಂತ ನಮ್ಮದು ಮನವಿ ಇದೆ. ಭಾಳಷ್ಟು ಲಾಯರ್ಗಳು ಇಂಥ ಕೇಸ್ಗಳು ಬಂದರೆ ಫ್ರೀಯಾಗಿ ಸಮಾಜಕ್ಕೋಸ್ಕರ ಮಾಡಿದ್ದಾರೆ. ಅಂಥ ವಕೀಲರು ತುಂಬ ಇದ್ದಾರೆ. ಈಗ ಇದೇನಂದರೆ ವ್ಯಕ್ತಿಗೆ ಗೊತ್ತಾಗಬೇಕು, ನಾನು ಲೀಗಲ್ ಸರ್ವಿಸ್ ಅಥಾರಿಟಿ ಇದೆ, ನಾನು ಹೋಗಬೇಕು. ನೋಡಿ, ಅದು ಇದು ಈ ಮುಖಾಂತರ ಹೇಳ್ತೇನೆ, ಯಾವುದೇ ನ್ಯಾಯಾಲಯದಲ್ಲಿ ಹೋಗಿ ಯಾವುದೇ ನ್ಯಾಯಾಧೀಶರಿಗೆ ಸ್ವಾಮಿ ನಂದು ಈ ಥರ ಇದೆ ಅಂದರೆ ಅವರು ವ್ಯಾಪ್ತಿಗೆ ಬಂದರೆ ಅವರು ಕೇಸ್ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ನೋಡಪ್ಪ ಇಲ್ಲೊಂದು ಆಫೀಸ್ ಇದೆ, ಅಲ್ಲಿ ಆಫೀಸರ್ ಇದ್ದಾರೆ, ನೀವು ಹೋಗಿ ಮೀಟ್ ಮಾಡೋ, ನಿಮ್ಮ ಕೇಸ್ ತೊಗೊಳ್ತಾರೆ ಅಂತ ನಿರ್ದೇಶನ ಖಂಡಿತವಾಗಿಯೂ ಸಿಗುತ್ತೆ.
ಎಕ್ಸ್ಪೀರಿಯನ್ಸಲ್ಲಿ ಅನಿಸಿದೆ ಸರ್, ನೀವು ಹೇಳಿದ್ರಿ ಇದು ಲೀಗಲ್ ವಿಚಾರ ಇರ್ಬೋದು, ಹ್ಯೂಮನ್ ರೈಟ್ಸ್ ವೈಲೇಷನ್ ಇರ್ಬೋದು, ಮಾಲ್ ಪ್ರಾಕ್ಟೀಸ್ ಇರ್ಬೋದು, ಅಥವಾ ಡ್ರಗ್ ಪೆಡ್ಲರ್ ವಿಚಾರ ಇರ್ಬೋದು, ಇದು ಈ ಯಂಗ್ ಜನ್ರೇಷನ್ ಮೇಲೆ ತುಂಬ ಪರಿಣಾಮ ಬೀರ್ತಿದೆ. ಈ ಕಾನೂನು ಮಾನವ ಹಕ್ಕು ಉಲ್ಲಂಘನೆ ಬಗ್ಗೆ ಒಂದಷ್ಟು ಪ್ರಾಥಮಿಕ ಹಂತದಿಂದನೇ ಪುಸ್ತಕಗಳು ಬರಬೇಕು, ಮಕ್ಕಳುಗಳಿಗೆ ಯುವಕರುಗಳಿಗೆ ಅವೇರ್ನೆಸ್ ಆಗಬೇಕು ಅಂತ ನಿಮಗೆ ಏನಾರ ಅನ್ನಿಸ್ತಿದೆ ಸರ್?
ತುಂಬ ತುಂಬ ಆಗಬೇಕು. ಇನ್ನೂ ಪ್ರಿಲಿಮಿನರಿ ಸ್ಟೇಜಲ್ಲೇ ಇದೆ ಅವು. ಅದು ತುಂಬ ಅದ್ರ ಬಗ್ಗೆ ಆಗ್ಬೇಕು. ಇವತ್ತು ಚಾಮರಾಜನಗರದಲ್ಲಿ ಒಬ್ಬರು ಪತ್ರಿಕಾಕರ್ತರು ಕೇಳಿದ್ರು, ಸ್ವಾಮಿ ಜಾತಿ ದೌರ್ಜನ್ಯಗಳು ತುಂಬ ಆಗ್ತಾಯಿದೆ, ಅಟ್ರಾಸಿಟೀಸು ಅಥವಾ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ತುಂಬ ಆಗ್ತಾಯಿದೆ, ಹೆಂಗೆ ಹೋಗ್ಸೋದು ಅಂತ ಕೇಳ್ತಾ ಇದ್ರು ಅವತ್ತು. ನಾನು ಹೇಳಿದೆ, ಇದೇನು ನಮಗೆ ಒಳ್ಳೆ ರಾಂಗ್ ಪರ್ಸನ್ಸ್ ಕೇಳ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತು. ಆದರೆ ಒಂದು ಉತ್ತರ ಕೊಟ್ಟೆ, ಬರೀ ಅಸ್ಪೃಶ್ಯತೆ ಹಾಗೆ ಹೋಗೋದಿಲ್ಲ, ಅದು ಅಸ್ಪೃಶ್ಯತೆ ಒಂದು ಸಿಸ್ಟಮ್ ಅಲ್ಲ, ಅದು ಜಾತಿ ವ್ಯವಸ್ಥೆ ಒಂದು ಸಿಸ್ಟಮ್. ಜಾತಿ ವ್ಯವಸ್ಥೆ ಹೋದರೆ ಮಾತ್ರ ಅಸ್ಪೃಶ್ಯತೆ ಹೋಗ್ತದೆ. It is a by product. ಜಾತಿ ವ್ಯವಸ್ಥೆ ಹೋಗಲಾಡಿಸೋದು ಕೆಲಸ ರಾಜ್ಯ ಸರ್ಕಾರದ ಕೆಲಸ, ಕೇಂದ್ರ ಸರ್ಕಾರದ ಕೆಲಸ. ಆದರೆ ಅನ್ಫಾರ್ಚುನೇಟ್ಲಿ ಯಾವ ಸರ್ಕಾರಗಳು, ಇನ್ಕ್ಲೂಡಿಂಗ್ ಕೇಂದ್ರ ಸರ್ಕಾರಗಳು, ಜಾತಿ ವಿನಾಶದ ಬಗ್ಗೆ ಕಾರ್ಯಕ್ರಮ ಏರ್ಪಡಿಸ್ಕೊಂಡಿಲ್ಲ. ಅವರು ಬೇರೆ ಅದು ಹೋಗ್ಲಾಕ ಸಮಾನತೆಗೆ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ಗೆ ಒಂದಿಷ್ಟು ಕೊಡ್ತೀವಿ ಅದೆಲ್ಲ ಹೇಳೋದು. ಜಾತಿಯನ್ನು ತೊಡೆದಾಕುವುದರ ಮುಖಾಂತರ ಭಾರತೀಯ ಸಮಾಜ ಕಟ್ಟೋದ್ರಲ್ಲಿ ಮೂಲ ಕೆಲಸ ಸರ್ಕಾರದ್ದು, ಸರ್ಕಾರ ಮಾಡಬೇಕು. ಇವತ್ತು ಭಾರತೀಯ ಸಮಾಜ ಅನ್ನೋದಿದೆಯಲ್ಲ, ಅದು ಆಗಬೇಕು. ಇವತ್ತು ಜಾತಿ ಸಮಾಜಗಳಿದಾವೆ, ಭಾರತೀಯ ಕಮ್ಯುನಿಟಿ ಅಂತ ಹೇಳ್ತೀವಲ್ಲ, ಅದು ಹೋಗ್ಬೇಕು ಅಂದ್ ಬರಬೇಕು ಅಂದರೆ ಜಾತಿ ವಿನಾಶ ಆಗಬೇಕು. ಜಾತಿ ವಿನಾಶ ಹೇಗೆ ಅನ್ನೋದು ಸರ್ಕಾರದ ಕೈಲಿ ಆಗುತ್ತೆ. ಅದು ಸರ್ಕಾರಗಳು ಕಾನೂನು ಮಾಡಬೇಕು, ಬೇಕಾದಷ್ಟು ಮಾಡ್ಬೋದು. ಅವ್ರಿಗೆ ಭಾಳ ಪರಮಾಧಿಕಾರ ಇದೆ ಸಂವಿಧಾನದ ಅಡಿಯಲ್ಲಿ, ಮಾಡ್ತಾ ಇಲ್ಲ ಅದು. ಇಷ್ಟು ನನ್ನ ಕಡೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.